ಇದನ್ನು ತಿಳ್ಕೊಬೇಕು. ನಾನೇ ರಾಜ ನಾನೇ ಬಾಸು ಅವೆಲ್ಲ ಬೇಡಮ್ಮ. ನಮ್ಮ dboss ಎಸೆತ್ಕೊಂಡು ಒಳಗೋಗಿ ಲೈಮ್ ಲೈಟಿಗೆ ಬಂದು ಆಚೆ ಬಂದ್ಮೇಲೆ ಕರ್ನಾಟಕಕ್ಕೆ ನಾನೇ ಬಾಸ ಅಂದೆ. ಇನ್ನೊಬ್ರು ಹೆಸರು ಒಳಗಡೆ ಹೋಗಿ ಅಲ್ಲಿ ಒಳಗಡೆ ಇರೋರ್ನ ಜೊತೆಗೆ ಇದ್ಕೊಂಡು ಅಲ್ಲಿ ಬೆಳೆ ಬೇಯಿಸ್ಕೊಂಡು ಆಚೆ ಬಂದು ನಾನೇ ಬಾಸ್ ಅನ್ನೋರು ಜಾಸ್ತಿ ದಿನ ಇನ್ನೊಬ್ಬರು ತುಳಿದುಬಿಟ್ಟು ಇನ್ನೊಬ್ರ ಹೆಸ್ರ ಮೇಲೆ ಬೆಳೆ ಬೇಯಿಸ್ಕೊಂಡು ಜಾಸ್ತಿ ದಿನ ಫೀಲ್ಡಲ್ಲಿ ಇರೋಕ್ಕಾಗಲ್ಲ. ನೀನು ಕರ್ನಾಟಕದ ಕ್ರಶ್ ಅಲ್ಲ, ಕರ್ನಾಟಕದ ಬ್ರಷ್ಷು. ಏನು ಸುದೀಪ್ ಅವರು ಗೂಟ ಹಾಕಕ್ ಮುಂಚೆ ಏ ಬಿಗ್ ಬಾಸ್ನೇ ಇಲ್ಲಿ ಮುಚ್ಚಿಬಿಡ್ತೀನಿ ಅಂದ್ಬಿಟ್ಟು, ಏನದು ಇವ್ರಪ್ಪಂದ ಬಿಗ್ ಬಾಸ್?
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಆ್ಯಕ್ಚುಲಿ ಇವಾಗ ನಮ್ಮದು ಮೊದಲನೇ ಪ್ರಶ್ನೆ ಏನು ಅಂದರೆ, ಬಿಗ್ ಬಾಸಲ್ಲಿ ಇವಾಗ ಆಡ್ತಿರೋರು ಬಂದು ಅಂದರೆ ಜಗದೀಶ್ ಅವ್ರು ಆಚೆ ಬಂದ ಮೇಲೆ ಸ್ವಲ್ಪ TRP ಕಡಿಮೆ ಆಯಿತು ಅಂತ ಕೆಲವು ಕಡೆ ಮಾತುಗಳು ಬಂತು.
ಹ್ಞೂ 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 ಹ್ಞೂ
ಇದಕ್ಕೆ ನೀವೇನು ಹೇಳ್ತೀರಾ?
ಸರ್, ಬಿಗ್ ಬಾಸು ಒಂದನೇ ಶೋಯಿಂದ ನೋಡ್ಕೊಂಬಂದಿದ್ದೀವಿ. ಅದು 3 ತಿಂಗಳು ಕಾರ್ಯಕ್ರಮ ಆಯಿತಾ, ಯಾರೇ ಇರಲಿ ನಡೀತೈತೆ, ಅದೇನು ದೊಡ್ಡ ವಿಷಯನೇ ಅಲ್ಲ. ಏನು ಜಗದೀಶಿಂದ ಬಿಗ್ ಬಾಸ್ ಅಲ್ಲ, ಬಿಗ್ ಬಾಸಿಂದ ಜಗದೀಶು. ಇದನ್ನು ತಿಳ್ಕೊಬೇಕು. ನಾನೇ ರಾಜ ನಾನೇ ಬಾಸು ಅವೆಲ್ಲ ಬೇಡಮ್ಮ. 1ರಿಂದ 10 ನಡೆದಿದೆ, ಸೌಮ್ಯವಾಗಿ ಅದ್ಭುತವಾಗಿ ಮೂಡಿ ಬಂದಿದೆ. ಅದರಲ್ಲಿ ಇದ್ದಿದ್ದವರೆಲ್ಲ ಅವರೊಂದು ಕೆರಿಯರ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಿದ್ದಾರೆ. ಇವನು ಒಬ್ಬ ಯಾರೋ ತರಲೆ, ಇವನು ಒಬ್ಬ ಹೋಗಿರೋನ ಅಷ್ಟು ಬಿಟ್ಟರೆ ಇವನಿದ್ರೇ ಬಿಗ್ ಬಾಸ್ ಅನ್ನೋದೆಲ್ಲ ಕಟ್ಕತೆ, ಯಾರೂ ನಂಬಕ್ಕೆ ಹೋಗ್ಬೇಡ್ರಿ. ಇವಾಗ ನಡೀತಾ ಇಲ್ವಾ TRP ಯಾವಾಗ ಒಂದೇ ಸಲ ಇಲ್ಲ, ಡೌನ್ ಆಗುತ್ತೆ ಅಪ್ ಆಗುತ್ತೆ. ಇವನಿಂದನೇ ಬಿಗ್ ಬಾಸ್ ಅನ್ನೋದು ತಪ್ಪು, ಅವೆಲ್ಲ ಸುಳ್ಳು, ಯಾವುದೇ ರೀತಿ ಏನಿಲ್ಲ, ನಡ್ಕೊಂಡು ಹೋಗ್ತಾ ಇರುತ್ತೆ. ಇವಾಗ 11 ಆದಮೇಲೆ 12 ಆಗುತ್ತೆ, ವರ್ಷಕ್ಕೆ 3 ತಿಂಗಳು ಬರುತ್ತೆ ಹೋಗುತ್ತೆ. ಅದು ಬಿಟ್ಬಿಟ್ಟು ಇವನು ಜಗದೀಶಿನ ಮೇಲೆ TRP ಕಮ್ಮಿ ಅವಲ್ಲ ಸುಳ್ಳು. TRP ಬೆಳೆಸ್ಕೊಂಡು TRPಗೋಸ್ಕರ ಇನ್ನೊಬ್ರು ಹೆಸರು ಇಟ್ಕೊಂಡು ಒಳಗಡೆ ಹೋಗಿ ಅಲ್ಲಿ ಒಳಗಡೆ ಇರೋರ್ನ ಜೊತೆಗೆ ಇದ್ಕೊಂಡು ಅಲ್ಲಿ ಬೆಳೆ ಬೇಯಿಸ್ಕೊಂಡು ಆಚೆ ಬಂದು ನಾನೇ ಬಾಸ್ ಅನ್ನೋರು ಜಾಸ್ತಿ ದಿನ ಇನ್ನೊಬ್ಬರು ತುಳಿದುಬಿಟ್ಟು ಇನ್ನೊಬ್ರ ಹೆಸ್ರ ಮೇಲೆ ಬೆಳೆ ಬೇಯಿಸ್ಕೊಂಡವ್ರು ಜಾಸ್ತಿ ದಿನ ಫೀಲ್ಡಲ್ಲಿ ಇರೋಕ್ಕಾಗಲ್ಲ. ಆಲ್ರೆಡಿ ಇವಾಗ ಮೂಳೆ ಗುಂಪು ಆಗವ್ರೆ.
ಇನ್ನೊಂದು ಸರ್, ಇವಾಗ ಅಲ್ಲಿ ಬಿಗ್ ಬಾಸಲ್ಲಿ ಅವ್ರು ಆಡ್ಬೇಕಾದ್ರೆ ಹಂಸ ಅವ್ರನ್ನ ಬಳಸ್ಕೊಂಡ್ರು, ಆಮೇಲೆ ಅವ್ರ ಹತ್ರ ಜಗಳ ಮಾಡಿದ್ರು, ಅವ್ರ ಬಗ್ಗೆ ಕೆಟ್ಟದಾಗ ಮಾತಾಡಿದ್ರು.
ಹ್ಞೂ
ಆಮೇಲೆ ಇವಾಗ ಆಚೆ ಬಂದಮೇಲೆ ಮತ್ತೆ ಅವ್ರ ಹತ್ರನೇ ಫ್ರೆಂಡ್ಶಿಪ್ ಮೇಂಟೈನ್ ಮಾಡ್ತಾ ಇದ್ದಾರೆ.
ಇದು ನಿಮ್ಗೆ ನೋಡಿ ಹೇಳ್ತೀನಿ ನೋಡಿ, ಮೊನ್ನೆ ಸುದೀಪ್ ಅಣ್ಣನೇ ಹೇಳಿದ್ರು, ಇಂಥ ಅಷ್ಟು ಇದು ಏನಪ್ಪ 11 ನಾನು ನೋಡಿಲ್ಲ ಅಂತ ಹೇಳಿದ್ರು. ಯಾಕಂದ್ರೆ 10 ಸ್ವಾಭಾವಿಕವಾಗಿ ಚೆನ್ನಾಗಿತ್ತು. ಈ ರೀತಿ ಮಾತಿನ ಭಾಷೆ ಭರಾಟೆ ಒಂದು ಅತಿ ಮಿತಿನಲ್ಲಿತ್ತು, ನಡ್ಕೊಂಬಂತು. ಜಗದೀಶ್ ಏನಂದರೆ, ಜಗದೀಶ್ಗೂ ಬಿಗ್ ಬಾಸ್ಗೆ ಆಪೋಸಿಟ್ ಇದ್ದಂಗೆ. ಅಲ್ಲಿ ನಾನು ತನ್ನನ್ನು ಆಚೆ ಎಕ್ಸ್ಪೋಸ್ ಮಾಡಬೇಕು, ಅದು ಬಿಟ್ಬಿಟ್ಟು ಈ ಅಪ್ಪನ ಆಚೆ ಬರೀ ಬೇರೆಯವ್ರದ್ದು ಎಕ್ಸ್ಪೋಸ್ಗಳು ಮಾಡ್ಕೊಂಡು ಅವ್ರದ್ದು ಬಿಡ್ತೀನಿ ಇವ್ರದ್ದು ಬಿಡ್ತೀನಿ ಅಂದ್ಕೊಂಡು ಗಾಳಿನಲ್ಲಿ ಗುಂಡಾಡ್ಕೊಂಡಿದ್ದವನು ಸಡನ್ನಾಗಿ ಒಳಗಡೆ ಹೋಗಿ ಏನು ಮಾಡ್ದ, ರೀಲ್ ಬಿಡೋಕ್ಕಾಗಿಲ್ಲ. ಹಂಗೆ Darshan ಹೇಳಿದ್ದು ಇಂಥ ವರ್ಷ ಕ್ಯಾಂಡಿಡೇಟ್ ನೋಡಿಲ್ಲ ಅಂದ್ಬಿಟ್ಟು. ಅಂಥ ವರ್ಷ ಕ್ಯಾಂಡಿಡೇಟ್ ಜಗದೀಶು ಒಳಗಡೆ ಹೋದ್ಮೇಲೆ ಯಾರನ್ನ ಮಾಡಿ ಕಿರಿಕಿಗಳು ಮಾಡಬೇಕು, ಲೈಮ್ ಲೈಟಿಗೆ ಬರ್ಬೇಕು ಅಂದ್ಬಿಟ್ಟು ಏನೋ ಹಂಸ ಅವ್ರ್ತವ. ಒಂದು ಹೆಣ್ಣಿಗೆ ಗೌರವ ಕೊಡೋದು ಕಲಿಬೇಕ್ರಿ ರೀ. ಇವತ್ತು ಆಡೋ ಮಗು ಕೂಡ ಕೆಟ್ಟ ಪದಗಳು ಉಪಯೋಗಿಸುತ್ತೆ, ಅದು ದೊಡ್ಡ ವಿಷಯ ಅಲ್ಲ. ನಾವು ಒಳ್ಳೆತನ ಬೆಳೆಸ್ಕೊಬೇಕು. ಜಗದೀಶ್ ಅವರು ಒಳಗಡೆನೂ ಒಂಥರ ರೂಢಾಗಿ ನಡ್ಕೊಳೋದು. ನಾನು ಲಾಯರ್ ಅಂತಾರೆ, ಲಾಯರ್ ನಾಲ್ಕು ಜನಕ್ಕೆ ಬುದ್ಧಿ ಹೇಳೋವಂಥವ್ರಾಗಿರ್ಬೇಕು. ನೀನು ಲಾಯರ್ ಅಲ್ಲ, ಅದು ನಮ್ಗೆ ಗೊತ್ತು. ಆದರೂ ಸಹ ಒಂದು ಹೆಣ್ಮಕ್ಳಿಗೆ ಗೌರವ ಕೊಟ್ಟು ಗೌರವ ತೊಗೊಬೇಕು. ಹೆಣ್ಮಕ್ಳು ಅನ್ನೋದಿಲ್ಲ, ಗಂಡು ಮಕ್ಳು ಅನ್ನೋದಿಲ್ಲ, ಹಿರಿಯರು ಅನ್ನೋದಿಲ್ಲ, ಯಾವುದೇ ರೀತಿ ಮಾನವೀಯತೆ ಇಲ್ಲ, ಗೌರವ ಇಲ್ಲ. ಈ ರೀತಿ ಮಾಡಿಕೊಂಡು ಗಲಿಬಿಲಿ ಮಾಡ್ದ. ಇದನ್ನು ಸಹಿಸ್ಕೊಂಡಿಲ್ಲ ಕೆಲವರು ಗಂಡು ಮಕ್ಕಳು. ಹೊಡೆದ್ರು, ಏಟ್ ತಿಂದು ಆಚೆಗೆ ಬಂದ. ಆಚೆಗೆ ಬರೋಕನ ಇನ್ನೊಂದು ಹೇಳ್ದ, ಏನು ಸುದೀಪ್ ಅವರು ಗೂಟ ಹಾಕಕ್ಕೆ ಮುಂಚೆ ಏ ಬಿಗ್ ಬಾಸ್ನೇ ಇದು ಮುಚ್ಚಿಬಿಡ್ತೀನಿ ಅಂದ್ಬಿಟ್ಟು. ಏನದು ಇವ್ರಪ್ಪಂದ ಬಿಗ್ ಬಾಸ್ ಹೇಳ್ರಿ ರೇ ಜನರೇ, ನೋಡ್ತಾ ಇದೀವಲ್ಲ ನೀವು, ಇವ್ರಪ್ಪಂದ ಬಿಗ್ ಬಾಸು? ಯಾರ್ದು ಬಿಗ್ ಬಾಸು? ಸುದೀಪ್ ಅಣ್ಣನಿಗೆ ಏನು ಗೌರವ ಐತೆ? ಬಿಗ್ ಬಾಸ್ ಅಂದರೆ ನಿಂಗೆ ಇಷ್ಟೇ ಇರೋ ಇಲ್ಲ ಹೋಗು, ನಿನ್ಗೇನಕ್ಕೆ ಇಟ್ಕೊಂಡಿಲ್ಲ ತಾನೆ, ನೀನು ಮುಚ್ಚಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಪುಕಾರ್ ಮಾಡಿದೆ ಒಳಗಡೆ. ಇಡೀ ಕರ್ನಾಟಕ ನೋಡ್ತು ನಿನ್ನನ್ನು. ಸುದೀಪಣ್ಣ ಆಚಿಕ್ಕಾಗ್ದ. ಸುದೀಪಣ್ಣ ಏನು ಹೇಳ್ರು, ಹೆಣ್ಮಕ್ಳು ಗೌರವ ಕೊಟ್ಟಿಲ್ಲ ಅಂದರೆ ಅಲ್ಲಿ ನಿನಗೆ ಅರ್ಹತೆ ಇಲ್ಲ ಇರೋಕ್ಕೆ ಅಂತ ಹೇಳ್ಬಿಟ್ಟು ಉಗ್ದು ಆಚೆಗೆ ಕಟ್ಸಿದ್ರು. ಜೊತೆಗೆ ಒಂದು ಹೆಣ್ಮಗುಗೆ ಹಿಂಗೆಲ್ಲ ತೊಂದರೆ ಕೊಡ್ತಾನೆ ಅಂದ್ಬಿಟ್ಟು ಯಾರೋ ಅವನು ಯಾರೋ ಒಬ್ಬ ನಿಂತಲ್ಲ, ಯಾರೋ ರಂಜಿತ್ತು, ಎದೆ ಎದೆ ತಳ್ದ. ಅಲ್ಲಿ ನೀನು ಲಡಾಯ್ಸೋಕ್ಕಾಗಿಲ್ಲ, ಆ ಒಂದೇ ಆಚೆಗೆ ಕಳಿಸ್ಬಿಟ್ರು. ಇಷ್ಟು ದಿನ ಬಂದು ಇಷ್ಟು ದಿನ ಆಯ್ತು ಬಿಗ್ ಬಾಸ್ ನಡೀತಾನೆ ಐತೆ, ಇವಾಗ ನಿನಗೆ ಒಳಗಡೆ ಹೋಗಕ್ಕೆ ಆಸೆ, ಕರೀಲಿ ಒಳಗಡೆ ಹೋಗೋಣ ಅಂದ್ಬಿಟ್ಟು. ನೀನು ಕರ್ನಾಟಕದ ಕ್ರಶ್ ಅಲ್ಲ, ಕರ್ನಾಟಕದ ಬ್ರಷ್ಷು ಜಗದೀಶ, ಬ್ರಷ್ ನೀನು. ನಿನಗೆ ಆಚೆ ನೀನು ಭ್ರಷ್ಟಾಚಾರಗಳು ಅದು ಇದು ಎತ್ತಿಡಿತಾ ಇದೆಯಾ? ನಿನ್ನ ಹಿಂದೆ ಯಾರು ಬರ್ತಾರೆ? ನಾನು ಬರ್ತೀನಿ, ಹೋರಾಟ ಮಾಡೋಣ, ಜೈಲ್ಗೆ ಹೋಗೋಣ, ಕೇಸ್ ಹಾಕ್ಸ್ಕೊಳೋಣ, ನಾನು ಬರ್ತೀನಿ, ನನ್ನ ಸಂಘಟನೆ ಅವ್ರ ಜೊತೆ ಕರ್ಕೊಂಬಂದು ನಿನ್ನ ಜೊತೆಗೆ ನಿಲ್ತೀವಿ. ಗಾಳಿನಲ್ಲಿ ಗುಂಡೊಡಿಯೋದು ಬೇಡ. ನನಗೆ ನಿನ್ನ ಮೇಲೆ ಬೇಜಾರಾಗಿದ್ದಿಷ್ಟೇ, ನಮ್ಮ dboss ಎಸೆತ್ಕೊಂಡು ಒಳಗೋಗಿ ಲೈಮ್ ಲೈಟಿಗೆ ಬಂದು ಆಚೆ ಬಂದ್ಮೇಲೆ ಕರ್ನಾಟಕಕ್ಕೆ ನಾನೇ ಬಾಸ ಅಂದೆ. ಇಲ್ಲೇ ನಿನಗೆ ಅದೇ ಒಂದು ಮನುಷ್ಯ ಅರ್ಧ ರಾತ್ರಿನಲ್ಲಿ ಕೊಡೆ ಹಿಡಿತಾರೆ ನೋಡು, ಆ ಜಾಗಕ್ಕೆ ನೀನು ಸೇರ್ತೀಯ. ಇವೆಲ್ಲ ಬಿಟ್ಬಿಡು. ಕರ್ನಾಟಕ ಬ್ರಷ್ ಇಲ್ಲ, ನೀನು ಕೃಷಿ ಇಲ್ಲ. ಏನೋ ಸುದೀಪಣ್ಣ ಅಲ್ಲಿ ಹೇಳು, ಅಲ್ಲಿ ಬಂದಿದ್ದ ತಕ್ಷಣ ನೀನು ಅದೇನೋ ಗಾಳಿ ನಂಗೆ ತೇಳ್ತೀಯ, ಎಲ್ಲ ನಗು ಬರ್ತದೆ ನಮಗೂ. ಇವೆಲ್ಲ ಬಿಟ್ಬಿಡು. ಒಳಗಡೆ ನಿನಗೆ ಪ್ರಸಾದ ಕೊಟ್ಟು ಕಳಿಸ್ತಾ ಅವ್ನು ರಂಜಿತ್ತು. ಆಚೆ ಬಂದಮೇಲೆ ಹಂಗೆ ಹಿಂಗೆ ಅಂದೆ, ತಪ್ಪನ್ನು ಹಂಗೆ ಕಿಸ್ಕೊಟ್ಬಿಟ್ಟೆ. ಇವೆಲ್ಲ ಲಕ್ಷಣ ಅಲ್ಲ. ಒಂದು ನಾಳೆಗೆ ಒಂದು ಮಾತು ಮೇಲೆ ನಿಂತ್ಕೊಬೇಕು ಹೊರ್ತುನು ಇವಾಗ ಒಂದು ಮಾತು, ನಾಳೆ ಒಂದು ಮಾತು, ನಾಳಿದ್ದೊಂದು ಮಾತನ್ನು ಮಾತಾಡಬಾರ್ದು ಜಗದೀಶ್. ನೀನು ಬಂದಮೇಲೆ ಇದೇ ಮಾಡ್ಕೊಂಬಂದಿದ್ಯಾ. ಹೆಣ್ಮಕ್ಳಿಗೆ ಗೌರವ ಕೊಡು. ನಿಮ್ಮ ಮನೆಗೆ ಹೆಂಗೆ ಹೆಣ್ಮಕ್ಳು ಇರ್ತಾರೋ ನಮ್ಮ ಮನೆಗೆ ಹೆಣ್ಮಕ್ಳು ಇರ್ತಾರೆ. ನೇರ ನೇರ ಮಾತಾಡಬೇಕೆ ಹೊರ್ತುನು ನಾನು ಇದ್ದೀನಿ, ನನ್ನ ಬಾಯಿ ಇದೆ ಅಂದ್ಬಿಟ್ಟು ಚಿಕ್ಕ ಮಕ್ಳು ಕೂಡ ನಿನಗಿಂತ ಜೋರಾಗಿ ಈ ಥರ ಮಾತಾಡ್ತಾರೆ. ನಾವು ಕೂಡ ಎಲ್ಲ ಗೌರ್ಮೆಂಟ್ ಸ್ಕೂಲ್ ಗೌರ್ಮೆಂಟ್ ಕಾಲೇಜಾಗ ಓದ್ದವ್ರೆ ನಾವು. ನಿಮಗಿಂತ ಚೆನ್ನಾಗಿ ನಾವು ಸಂಸ್ಕೃತವಾಗಿ ಇದು ಅರ್ಥಪೂರ್ಣವಾಗಿ ನಾವು ಮಾತಾಡ್ತೀವಿ. ಆದರೆ ನಾವು ಒಂದು ಇವಾಗ ಮಾತಾಡ್ತಾ ಇರ್ಬೇಕಂದ್ರೆ ಎಲ್ಲ ಕ್ಯಾಮ್ರಾದಲ್ಲಿ ವೀಡಿಯೋ ಹಿಡ್ಕೊಂಡಾಗ ಅವ್ರು ಹಾಕ್ದಾಗ ಪರವಾಗಿಲ್ಲಪ್ಪ ಆ ಒಂದು ಅಚ್ಚುಕಟ್ಟವಾಗಿ ಮಾತಾಡ್ತಾನೆ, ಅನ್ಯೋನ್ಯವಾಗಿ ಮಾತಾಡ್ತಾನೆ, ಒಂದು ಗೌರವ ಕೊಟ್ಟು ಮಾತಾಡ್ತಾನೆ ಬೇಕು ಬರ್ತನೋ. ಬಾಯಿ ಇದೆ ಅಂತ ಒಂದು ಕಠೋರವಾಗಿ ಕೆಟ್ಟ ಪದಗಳನ್ನು ಬಳಸ್ಕೊಂಡ ತಕ್ಷಣ ನೀನೇನು ಹೀರೋ ಆಗಲ್ಲ. ಅದು ನಾವು ಕೇಳಿಸ್ಕೊಂಡು ಯಾರೂ ಸುಮ್ಮನೆ ಇರಲ್ಲ. ನೀನು ಒಂದಂದ್ರೆ ಎ ಅಂದರೆ ನಾವು ಎ ಅಂತೀವಿ, ಆಯಿತಾ? ಫಸ್ಟು ಗೌರವ ಕೊಟ್ಟು ಗೌರವ ತಗೋ. ಹೆಣ್ಣು ಮಕ್ಳಿಗೆ ಫಸ್ಟು ಹೆಣ್ಣು ನಿಂದಕ ನೀನು ಫಸ್ಟ್ ಹೆಣ್ಮಕ್ಳಿಗೆ ಗೌರವ ಕೊಡು. ನೀನೇ ಗೌರವ ಕೊಡಲ್ಲ, ಇನ್ನೊಬ್ರಿಗೆ ಹೇಳ್ತೀಯ. ನಿನ್ನ ಬಗ್ಗೆ ಯಾರೂ ಮಾತಾಡಬಾರ್ದು. ನೀನು ಇಡೀ ಕರ್ನಾಟಕದಲ್ಲಿ ಎಲ್ಲಾರನ್ನೂ ಬೈತೀಯ. ಎಲ್ಲ ಇಲ್ಲೇ ಹೇಳ್ತೀನಿ, ಲೀಸ್ಟ್ ಐತೆ ನಿಂದು. ಪೊಲೀಸವ್ರ ಬಗ್ಗೆ ಬೈತೀಯ, ಸರಿ ಇಲ್ಲ ಅಂತೀಯ. IAS IPSಗಳು ಅವರೂ ಸರಿ ಇಲ್ಲ ಅಂತೀಯ. ರಾಜಕಾರಣಿಗಳು ಸರಿ ಇಲ್ಲ ಅಂತೀಯ. ಹೀರೋಗಳು ಹೀರೋಯಿನ್ಗಳು ಸರಿ ಇಲ್ಲ ಅಂತೀಯ. BBMP ಅವ್ರು ಸರಿ ಇಲ್ಲ ಅಂತೀಯ. BBMP commissioner ಸರಿ ಇಲ್ಲ ಅಂತೀಯ. ಆಮೇಲೆ ಫ್ಯಾನ್ಸ್ಗಳು ಸರಿ ಇಲ್ಲ ಅಂತೀಯ. ಯಾರು ನಿನಗೆ ಸರಿ? ಕರ್ನಾಟಕದಲ್ಲಿ ನಿನಗೆ ಯಾರು ಸರಿ ಕೇಳ್ತಾರೆ ಜಗದೀಶ್, ನಿನಗೆ ಯಾರಪ್ಪ ಸರಿ? ನಾನು ಸರಿ ಇಲ್ಲ, ಯಾರೂ ಸರಿ ಇಲ್ಲ, ನಿನಗೆ ಇನ್ಯಾರು ಸರಿ? ನಿನಗೆ ನೀನೇನ ಇರೋದು? ಇನ್ನೊಂದು ಬಿಟ್ಬಿಟ್ಟೆ, ಲಾಯರ್ಗಳು ಸರಿ ಇಲ್ಲ, ಲಾಯರ್ಗಳು ಸರಿ ಇಲ್ಲ ಅಂತೀಯ. ನಿನಗೆ ಯಾರು ಸರಿ? ನೀನು ಎಲ್ಲಿದ್ಯಾ? ನಾವು ಮನುಷ್ಯರು ಸ್ವಾಮಿ. ಆಮೇಲೆ ಇನ್ನೊಂದು ಬಿಟ್ಬಿಟ್ಟೆ, ಜಾತಿಗಳು ಎತ್ಕೊಂತೀಯ, ಧರ್ಮನ ಎತ್ಕೊಂತೀಯ. ಏನಯ್ಯ ನಿಂದು? ಏನು ನಿಂದು? ಜಾತಿಗಳು ಎತ್ಕೊಂತೀಯಲ್ಲ ಯಾಕೆ? ಆ ಸತ್ತಾಗ ಹುಟ್ಟಿದಾಗ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆತನಕ್ಕೆ ಬಂದಿರೋ ಶಾಸ್ತ್ರ ಮಾಡೋಕ್ಕೆ ಮಾತ್ರ ಬೇಕಾಗಿರೋದು ಕುಲ. ಆಚೆ ಬಂದರೆ ಯಾವ ಅಂಗಡಿಗೆ ಹೋಗ್ತೀಯ? ನಿಮ್ಮವನೇ ಇರ್ತಾನ? ಕೋಳಿ ಅಂಗಡಿಗೆ ಹೋಗ್ತೀಯ, ರೇಷನ್ ಅಂಗಡಿಗೆ ಹೋಗ್ತೀಯ, ಟೀ ಕುಡಿಯೋಕೆ ಹೋಗ್ತೀಯ, ಬೇಕ್ರಿಗೆ ಹೋಗ್ತೀಯ, ಹೋಟ್ಲಿಗೆ ಹೋಗ್ತೀಯ, ಎಲ್ಲ ನಿಮ್ಮ ಮನೆಯವರೇ ಇರ್ತಾರ ಅಲ್ಲಿ. ಎಲ್ಲ ಜೊತೆಗೆ ಬೆರಿಬೇಕಯ್ಯ. ಅದಕ್ಕೆ ಮನುಷ್ಯನ ಅನ್ನೋದು ನಮ್ಮನ್ನ ಜಾತಿ ಕಟ್ತೀಯ. ನನ್ನ ಜಾತಿ ಬಗ್ಗೆನೂ ಮಾತಾಡ್ತಾ ಇದ್ದೆ. ಯೋ ನಾನು ತಿಗಳ್ರಯ್ಯ, ಏ ಜಗದೀಶು ನಾನು ತಿಗಳ್ರವನು, darshan ಅವರು ನಾಯ್ಡು ಅವರು. ಏನು ಕಲೆಗೆಲ್ಲ ನೀನು ಜಾತಿ ಕಟ್ತಾ ಇದೀಯಾ? ಏ ಜಗದೀಶ್, ಕಲೆಗೆ ಬೆಲೆ ಕೊಡೋದು ಕಲೆ, ಕಲೆಗೆ ಜಾತಿ ಇಲ್ಲ ಅಣ್ಣವ್ರು ಹೇಳಿದ್ದಾರೆ. ಯಾಕಯ್ಯ ನಿಮ್ಗೆ ಹೊಟ್ಟೆ ಉರಿ? ಕೆಳಗಿರೋನ್ ಮೇಲೆ ಬರ್ಕೂಡ್ದು. 25 ವರ್ಷ ಆಯ್ತಾ ಯಪ್ಪನ ಅಲ್ಲಾಡ್ಸೋಕ್ಕೆ. ಆಲದ ಮರ ಇದ್ದಂಗೆ ಅವನೇ ನಿನ್ನಂಥವ್ ನೀನು ನೋಡು. ಪದೇ ಪದೇ ಹೇಳ್ತಾ ಇರ್ತೀನಿ, ಉಬ್ಕೊಂಬಿಡ್ತೀನಿ ನಿನ್ನ.